ಗೌರ್ಮೆಂಟ್ ಹೆಂಗ್ರಿ ಇವ್ರ ಎಮ್ ಎಲ್ ಗಳು ಏನ್ ಮಾಡಾಕತ್ತಾರ? ಮಲ್ಕೊಂಡಾರ ಏನ್ರಿ? ಯಾಕಂದ್ರ ಇಲೆಕ್ಷನ್ ವೋಟಿಂಗ್ ಬಂದಾಗ ಅಷ್ಟ್ ಬರ್ತಾರ ಇಲ್ಲಿ.
ಪಿ ಎಸ್ I phone ಹಚ್ಬೇಕ್ರಿ, ಕರ್ಸ್ಬೇಕು, ಇದು ಏನಾಗೈತಿ ಹೇಳ್ಬೇಕು.
ಆಮೇಲೆ ಒಂದ್ ನೋಡಂಗಿಲ್ಲ, ಏನಿಲ್ಲ. ಒಂದ್ಸಲ ಐಹೊಳೆ ಸಾಹೇಬ್ರ ಹಿಂಗ ರಾಮಲಿಂಗಪುರದಿಂದ ಹಾದ್ ಜೋಳಕುಳಿ ಮ್ಯಾಗಿಂದ ಹಾದ್ ಹಿಂಗ್ ಚಿಕ್ಕೋಡಿ ಇಲ್ಲಿ ಹಾದ್ ಹೋಗ್ರಿ ಒಂದ್ಸಲ ರೀ.
ಅವ್ರ ಹಾದು ಹೋದ್ರ ಎಟ್ಟು ಬೇಕಟ್ಟ
ಒಂದ್ಸಲ ರೀ ಇಲ್ಲಿ
ನಾಲ್ಕು ಸಲ ಆರ್ಸಿ ಬಂದಿರಿ.
ಹಾಕ್ತಾರೆ.
ಹಾದ್ ಹೋಗ್ರಿ ನೀವು. ನಾಲ್ಕು ಸಲ ಆರಿಸಿ ಬಂದಿರಿ, ಒಂದ್ ಸಲ ಬಂದಿಲ್ಲ ನೀವು.
ಹಾ
ವೋಟಿಂಗ್ ಇದಾಗ ಅಷ್ಟೇ ಬರ್ತೀರಿ, ಅದು ಊರಾಗ ಅಷ್ಟೇ.
ಹಾ
ಅಲ್ಲೇ ಬರ್ರಿಪ್ಪ ಬ ಹೇಳ್ತೀರಿ. ಹೆಂಗ್ರಿ ಸರ್ ಮಲ್ಕೊಂಡಿದ್ರಿ ನಾನು ನೀವು? ಪ್ರತಿಯೊಂದು ನಿಮಗಾಗ್ಲಿ, ಐಹೊಳೆ ಸಾಹೇಬ್ರಿಗಾಗ್ಲಿ, ನಮ್ಮ ಸರ್ಕಾರಕ್ಕಾಗ್ಲಿ ರೀ, ಬರೇ ಸ್ಟ್ರೈಕ್ ಮಾಡಿ ನಾವು ಕೆಲಸ ಪಡ್ಕೋಬೇಕೇನ? ಪ್ರತಿಯೊಂದು ಯಾವುದೋ ಒಂದು ಸುಲ್ಲಕ್ ಒಂದು ಸಹಿ ಮಾಡಿಸ್ಬೇಕಾದ್ರೆ ಸ್ಟ್ರೈಕ್ ಮಾಡ್ಬೇಕಂದ್ರೆ ಹೆಂಗ್ರಿ?
ದಗದ ಬಗ್ಸಿ ಬಿಟ್ಟು ಅದನ್ನ ಮಾಡೋದ್ಲ.
ಹೆಂಗ್ ದಗದ ಬಗ್ಸಿ ಬಿಟ್ಟು ಅದನ್ನೇ ಮಾಡೋದ್ರಿ ಸರ್?
ನಿಮ್ಮ ಕಾಳಜಿ ನೀವು ಒಂದು ಸಲ ಮಾಡ್ಬೇಕಲ್ಲ.
ಹೆಂಗ್ ಹೇಳ್ರಿ ಐಹೊಳೆ ಸಾಹೇಬ್ರ? ಆ ಈಗ ಐದು ವರ್ಷ ಮಲ್ಕೊಂಡಿರಿ. ಈಗ ಎಂ ಪಿ ಬಿ ಬಂದರು, ಇನ್ನೊಂದ್ ಎರಡು ವರ್ಷ ಅಂದ್ರೆ ಅವ್ರದ್ದು ಮುಗೀತು ಮತ್ತ. ಈಗ ಅರ್ಧ ಆಯ್ತು ಅವ್ರದ್ದು. ಅವ್ರು ನಿದ್ದೆ ಮಾಡಾಕತ್ತಾರ. ಆಮೇಲೆ ಎಂ ಪಿ ಸಾಹೇಬ್ರು ಬರ್ಬಾರ ಈ ಕಡೆ ಮೇಡಮ. ಇಲ್ಲಿ ನೋಡ್ರಿ, ಎಲ್ಲ ತಡೆ ಹೊಡಿ ರೋಡ್ ಮೇಲೆ ಕಟ್ಟಿದಾರ ಪ್ರೈವೇಟ್ದವ್ರು.
ಹ್ಮ್ ಹ್ಮ್
ಆಮೇಲೆ ಈ ಸೈಡ್ ಅಂತೂ ಶಂಬರ್ ದೋನ್ಶೆ ಫುಟ್ ಟ್ಯಾಗ್ ಇದ್ರು ಗೌರ್ಮೆಂಟ್ದವ್ರು ರಸ್ತೆ ಮಾಡೋರ್ ತಡೆ ಹೊಡಿ ಇಲ್ಲ. ಒಂದ್ ಹಿಂಗ್ ಸೈಡ್ ಪತ್ರದ ಏನ್ ಕಟ್ತಾರಲ್ಲ,
ಯಾರೇ
ಮತ್ ಫಾರ್ವರ್ಡ್
ಆಚೆ ಕಣಿಯಾಗಲ್ಲ, ಆ ಟೈಪ್ ಏನೂ ಇಲ್ಲ.
ಬಿದ್ದು ಸಾಯವಾರ
ಈಗ ನೋಡ್ರಿ ಇವ, ಈ ನಮೂನಿ ತಗ್ಗ ಬೀತಿ.
ಪ್ರೈವೇಟ್ದವ್ರು ಏರ್ ಬಂದ್ರ ಅದನ್ನು ಕೇಳೋರು ಯಾರಿಲ್ಲ.
ಈ ಐಹೊಳೆ ಸಾವಿರ ಹೆಸರು ಏನು ಹೊಯ್ಕೋದ ಇಲ್ಲ?
ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು.
ನೋಡ್ರಿ, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ, ಐಹೊಳೆ ಸಾಹೇಬ್ರಿಗೆ ಧಿಕ್ಕಾರ.
ಈ ನಮ್ನಿ ಕಲ್ಲುಗಳೆಲ್ಲ ಅದಾವ್ರಿ. ಒಂದು ಬೈಕ್
ನೋಡ್ರಿ ಸಾವಿರ,
ಬೇಕೇ ಬೇಕು.
ನೋಡ್ ಮಾಡ್ರಿ.
ಈ ನಮ್ನಿ ಕಲ್ಲುಗಳದಾವ್ರಿ. ಇದ್ರ ಗಾಡಿ ಹೆಂಗ್ ಬರೋದ್ರಿ? ಟೂ ವೀಲರ್, ಫೋರ್ ವೀಲರ್ ಹೆಂಗ್ ಬರ್ಬೇಕು? ಇದನ್ನ ಎಲ್ಲಾರು ಸಾರ್ವಜನಿಕರ ಒಂದಿಟ ಹಾ ಡೈಲಿ ಒಂದ ಅಲ್ರಿ, ಎರಡ ಅಲ್ರಿ, ಈ ನಮ್ನಿ ಕಲ್ಲುಗಳದಾವ್ರಿ.
ಡೈಲಿ ಸರ್ ಇದ ಐತಿ, ಡೈಲಿ ಕಂಟಿನ್ಯೂ ಇದಾರೆ, ದಿನ ಒಬ್ಬರೇ ಬೀಳತಾರ್ರಿ ಇಲ್ಲಿ ಒಟ್ಟ.
ಎತ್ತರಾಗ ಹೆಂಗ್ ಬರೋದ್ರಿ? ಹಾದ್ಗ ಟೂ ವೀಲರ್, ಫೋರ್ ವೀಲರ್ ಹೆಂಗ್ ಬರೋದ್ರಿ? ನಡ್ಕೋತ ಸಾಲಿಗೆ ಹುಡುಗರ ನಡ್ಕೋತ ಹೋಗ್ತಾರ ಡೈಲಿ. ಹಾ ಹೆಂಗ್ ನಡ್ಕೋತ ಹೋಗ್ಬೇಕ್ರಿ? ಈ ನಮ್ನಿ ಕಲ್ಲದಾಗ ಬಿದ್ರ ಮನುಷ್ಯ ಎದಕ್ ಉಳಿಬೇಕು ಹೇಳ್ರಿ?